ನಮಸ್ತೆ. Sri Paramjyothi ಭಗವತಿ ಭಗವಾನರ ಪವಾಡ. ನಾನು ಆಂಧ್ರ ಪ್ರದೇಶದ ಗುಂಟೂರಿನ ಕುಮಾರಿ. ಭಗವತ್ ಧರ್ಮದಲ್ಲಿ 25 ವರ್ಷಗಳಿಗೂ ಹೆಚ್ಚಿನ ಕಾಲದಿಂದಿದ್ದೇನೆ. ನಾನು ಭಗವತ್ ಧರ್ಮಕ್ಕೆ ಬಂದಾಗ ನನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಚಿಂತೆ ಇತ್ತು. ಆ ಸಮಯದಲ್ಲಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಸಹಾಯವನ್ನು ಕೋರಿ ಇಲ್ಲಿಗೆ ಬಂದಿದ್ದೆ. ಭಗವದ್ ಧರ್ಮಕ್ಕೆ ಬಂದ ಮೊದಲ ದಿನದಿಂದಲೇ ನನ್ನೊಳಗೆ ಬೆಳವಣಿಗೆ ಪ್ರಾರಂಭವಾಯಿತು ಎಂಬುದನ್ನು ಗಮನಿಸಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಕೂಡ ನನ್ನ ಮಕ್ಕಳ ಭವಿಷ್ಯವನ್ನು ಅದ್ಭುತವಾಗಿ ರೂಪಿಸಿದ್ದಾರೆ. ನಾನು ಹಿಂದೆ ತುಂಬ ನಾಚಿಕೆ ಪಡುವ ಸ್ವಭಾವದವಳಾಗಿದ್ದೆ. ಈಗ ನನಗೆ ಯಾವ ಭಯವೂ ಇಲ್ಲ, ನಾಚಿಕೆಯೂ ಇಲ್ಲ, ಹಳೆಯ ಘಟನೆಗಳನ್ನು ನೆನೆಸಿಕೊಳ್ಳುವುದಿಲ್ಲ, ಪಶ್ಚಾತ್ತಾಪವನ್ನು ಪಡುವುದಿಲ್ಲ. ಈಗ ನಾನು ತೃಪ್ತಳಾಗಿದ್ದೇನೆ, ಶಾಂತಿಯಿಂದ ಇರುತ್ತೇನೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ವರ್ತಮಾನದಲ್ಲಿ ಮತ್ತು ಪ್ರಸ್ತುತದಲ್ಲಿ ಕಳೆಯುತ್ತಿದ್ದೇನೆ. ನನ್ನ ತಂದೆಯಾದ ಶ್ರೀ ಭಗವಾನರು ಸದಾ ನನ್ನೊಂದಿಗಿದ್ದಾರೆ ಎಂದು ದೃಢವಾಗಿ ನಂಬಿದ್ದೇನೆ. ಈಗ ನಾನು ನನ್ನನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವುದಿಲ್ಲ ಅಥವಾ ಅವರೊಂದಿಗೆ ಸ್ಪರ್ಧಿಸುವುದಿಲ್ಲ. ಅಸೂಯೆ ಅಥವಾ ದ್ವೇಷದ ಭಾವನೆ ಬಂದಾಗ ತಕ್ಷಣವೇ ಅರಿವಿಗೆ ಬಂದು ಕೂಡಲೇ ಅದು ಸ್ವೀಕೃತಿಯಾಗುತ್ತದೆ. ಪ್ರತಿಯೊಂದು ಭಾವವೂ ತಾತ್ಕಾಲಿಕ ಮತ್ತು ಶೀಘ್ರವಾಗಿ ಮಾಯವಾಗುತ್ತದೆ. ಇತ್ತೀಚೆಗೆ ನನ್ನೊಳಗೆ ಕರುಣೆ, ಸದಾಚಾರ, ಇತರರ ಬಗ್ಗೆ ಕ್ಷಮೆ, ಎಲ್ಲರನ್ನೂ ಮತ್ತು ಎಲ್ಲವನ್ನೂ ಸ್ವೀಕರಿಸುವ ಶಕ್ತಿ ಬಹಳವಾಗಿ ಹೆಚ್ಚಿದೆ. ನಾನು ವಾದಗಳಿಂದ ದೂರವಿರುತ್ತೇನೆ. ನನ್ನ ಜೀವನವನ್ನು ಪರಿವರ್ತಿಸಿ ಅಪಾರ ಅನುಗ್ರಹವನ್ನು ನೀಡಿ ಆಶೀರ್ವದಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಧನ್ಯವಾದಗಳು. ಎಂದೆಂದಿಗೂ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.